ಈ ಎರಡು ಸ್ಟಾಕ್ಗಳಲ್ಲಿ ತಲಾ ಒಂದು ಲಕ್ಷ ಹೂಡಿಕೆಗೆ ಐದು ವರ್ಷದಲ್ಲಿ ಐವತ್ತು ಲಕ್ಷ ಲಾಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ನೀವು ಈ ಎರಡು ಕಂಪನಿಗಳ ಷೇರುಗಳಲ್ಲಿ ಒಂದು ವೇಳೆ ಕೇವಲ ಐದು ವರ್ಷಗಳ ಹಿಂದೆ ತಲಾ ಒಂದು ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿರ್ತಾ ಇದ್ದರೆ ಐವತ್ತು ಲಕ್ಷ ರೂಪಾಯಿಗೆ ಈಗ ಅದು ಬೆಳೆದಿರ್ತಾ ಇತ್ತು. ವಾರ್ಷಿಕ ನೂರ ಹದಿನೆಂಟು ಪರ್ಸೆಂಟ್ ದರದಲ್ಲಿ ವೃದ್ಧಿಸ್ತಾ ಇತ್ತು. ಕೆಲವು ಕಂಪನಿಗಳ ಷೇರುಗಳೇ ಹಾಗೆ ಅಲ್ಪಾವಧಿಯಲ್ಲಿಯೇ ಅದ್ಭುತ ರಿಟರ್ನ್ಸ್ ಕೊಡುತ್ತೆ. ಈ ರೀತಿಯಾಗಿ ನೂರು ಪರ್ಸೆಂಟ್ಗೂ ಹೆಚ್ಚು ರಿಟರ್ನ್ಸ್ ಕೊಡುವ ಷೇರುಗಳನ್ನು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಅಂತ ಕರೀತಾರೆ. ಹೀಗಿದ್ದರೂ ಇಂಥ ಷೇರುಗಳನ್ನು ಗುರುತಿಸುವುದು ಮಾತ್ರ ಬಹಳ ಕಷ್ಟ. ಕಳೆದ ಐದು ವರ್ಷಗಳಲ್ಲಿ ಐವತ್ತು ಪಟ್ಟಿಗೂ ಹೆಚ್ಚು ಬೆಳೆದಿರುವ ಎರಡು ಷೇರುಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ C G Power share. C G Power ಕಂಪನಿಯ ಷೇರು ಈಗ ಆರುನೂರ ಹದಿನೇಳು ರೂಪಾಯಿ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಷೇರಿನ ದರ ಕೇವಲ ಎಂಟು ರೂಪಾಯಿಯಲ್ಲಿ ಸಿಗ್ತಾ ಇತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಸಿ ಜಿ ಪವರ್ ಕಂಪನಿಯ ಷೇರು ದರ ಕಳೆದ ಐದು ವರ್ಷಗಳಲ್ಲಿ ಎಪ್ಪತ್ತ ಎರಡು ಪಟ್ಟು ಬೆಳೆದಿದೆ. ಈ ಕಂಪನಿ ಇದರ ಇತಿಹಾಸ ನೋಡೋಣ. ಎಂಬತ್ತ ಆರು ವರ್ಷ ಹಳೆಯ ಎಂಜಿನಿಯರಿಂಗ್ ಗ್ರೂಪ್ ಇದಾಗಿದ್ದು ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಇದು ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ ಇಂಡಸ್ಟ್ರಿಯಲ್ಲಿ ಬಹಳ ಮುಂಚೂಣಿಯಲ್ಲಿ ಇರುವ ಕಂಪನಿ. ಈ ಕಂಪನಿಯು ಎರಡು ಬಿಸ್ನೆಸ್ ವಿಭಾಗಗಳಲ್ಲಿ ತೊಡಗಿಸಿಕೊಂಡಿದೆ. ಒಂದು industrial systems ಮತ್ತು ಎರಡನೇದಾಗಿ ಪವರ್ ಸಿಸ್ಟಮ್. ಇದು ಏನು ಮಾಡುತ್ತೆ ಹಾಗಿದ್ರೆ transaction motors, propulsion systems, signalling relays ಇತ್ಯಾದಿಗಳನ್ನು ತಯಾರಿಸಿ ಭಾರತೀಯ ರೈಲ್ವೆಗೆ ಪೂರೈಸುತ್ತೆ. ವಿದ್ಯುತ್ ಮತ್ತು ರೈಲ್ವೆ ಹಾಗೂ ಇತರ ಉದ್ಯಮಿಗಳಿಗೆ ತನ್ನ ನಾನಾ ಉತ್ಪನ್ನಗಳನ್ನು ಒದಗಿಸುತ್ತೆ. ಇದಲ್ಲದೆ ಉದ್ಯಮಿಗಳಿಗೆ ಬೇಕಾಗುವಂತಹ ಇಂಡಕ್ಷನ್ ಮೋಟಾರ್ಗಳು, ಡ್ರೈವ್ಸು, ಟ್ರಾನ್ಸ್ಫಾರ್ಮರು, ಸ್ವಿಚ್ ಗೇರ್ ಮುಂತಾದವುಗಳನ್ನು ಈ ಕಂಪನಿ ತಯಾರಿಸುತ್ತೆ. ಇಂಡಸ್ಟ್ರಿಯಲ್ ಮತ್ತು ಪವರ್ ಸೆಕ್ಟರ್ಗೆ ಇವುಗಳು ಸಾಕಷ್ಟು ಬೇಕಾಗತ್ತೆ. ಇತ್ತೀಚೆಗೆ ಫ್ಯಾನ್ಸು, ಪಂಪು, ವಾಟರ್ ಹೀಟರ್ಗಳನ್ನು ಕೂಡ ಈ ಕಂಪನಿ ಉತ್ಪಾದಿಸುತ್ತೆ. ಇವುಗಳಿಗೆಲ್ಲ ಜಾಸ್ತಿ ಡಿಮಾಂಡ್ ಇರುವಂಥದ್ದು. ಇದು ನೋಡಿ, ಹತ್ತು ವರ್ಷಗಳ ಹಿಂದೆ ಈ ಸಿ ಜಿ ಪವರ್ ಸಂಸ್ಥೆಯ ಆದಾಯ ಭಾರಿ ಇಳಿಕೆಯಾಗಿತ್ತು. ಕಂಪನಿಯ ಲೆಕ್ಕಪತ್ರಗಳಲ್ಲಿ ಸಾಕಷ್ಟು ಅಕ್ರಮಗಳು ಕೂಡ ಪತ್ತೆಯಾಗಿತ್ತು. ಆದರೆ ಬಳಿಕ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮುರುಗಪ್ಪ ಗ್ರೂಪ್ ಈ ಸಿ ಜಿ ಪವರನ್ನು ಸ್ವಾಧೀನಪಡಿಸಿಕೊಂಡಿತು. ಏಳ್ನೂರು ಕೋಟಿ ರೂಪಾಯಿ ಬಂಡವಾಳವನ್ನು ಹಾಕ್ತು, ನಿರ್ದೇಶಕರನ್ನು ನೇಮಿಸಿತು. ಬಳಿಕ ಸಿ ಜಿ ಪವರ್ಗೆ ಶುಕ್ರದಶೆ ಪವರ್ಫುಲ್ ಆಗಿ ಬೆಳೆಯಿತು, ದೊಡ್ಡ ಮಟ್ಟಿನ ಒಂದು ಬೆಳವಣಿಗೆ ದಾಖಲಿಸಿತು. ಕಂಪನಿ ಆದಾಯ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ವೇಳೆಗೆ ಎಂಟು ಸಾವಿರ ಕೋಟಿ ರೂಪಾಯಿಗೆ ಏರಿಕೆ ಆಯಿತು.
ಇಂಡಸ್ಟ್ರಿಯಲ್ ಸೆಕ್ಟರ್ನಿಂದ ಅರವತ್ತ ಏಳು ಪರ್ಸೆಂಟ್ ಆದಾಯ ಸಿಕ್ಕಿದ್ರೆ ಪವರ್ ಸಿಸ್ಟಮ್ ವಲಯದಿಂದ ಮೂವತ್ತ ಮೂರು ಪರ್ಸೆಂಟ್ ಆದಾಯ ಸಿ ಜಿ ಪವರ್ಗೆ ತಲುಪಿತು. ಸಿ ಜಿ ಪವರ್ನ ಆರ್ಡರ್ ಬುಕ್ ಕೂಡ ಬಹಳ ಚೆನ್ನಾಗಿದ್ದು ಆದಾಯದಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಹೊಂದಿದೆ. ಪವರ್ ಟ್ರಾನ್ಸ್ಫರ್ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಳವಣಿಗೆ ಕೂಡ ನಿರೀಕ್ಷಿಸಲಾಗಿದೆ. ಇದು ಕಂಪನಿಗೆ ಬಹಳ ಅನುಕೂಲಕರವಾಗಿದೆ. ಹಾಗಾದರೆ ಎರಡನೇ ಸ್ಟಾಕ್ ಬಗ್ಗೆ ನೋಡೋದಿದ್ರೆ Bombay Stock Exchange B S E, ನೀವು ದಿನ ಕೇಳ್ತಾ ಇರ್ತೀರ. ಈ ಷೇರಿನ ದರ ಈಗ ಐದು ಸಾವಿರದ ಒಂಬೈನೂರ ಮೂವತ್ತ ಒಂದು ರೂಪಾಯಿ. ಅದೇ ಕೇವಲ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಷೇರಿನ ದರ ನೂರ ಇಪ್ಪತ್ತ ಎಂಟು ರೂಪಾಯಿಗಳ ಬಹಳ ಅಗ್ಗದ ದರದಲ್ಲಿ ಸಿಗ್ತಾ ಇತ್ತು ಕೇವಲ ಐದು ವರ್ಷದಲ್ಲಿ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಷೇರು ದರ ಕಳೆದ ಐದು ವರ್ಷಗಳಲ್ಲಿ ನಲವತ್ತ ಐದು ಪಟ್ಟಿಗೂ ಹೆಚ್ಚು ಬೆಳೆದಿದೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಸ್ಥಾಪನೆ ಆಯಿತು. ಭಾರತ ಮತ್ತು ಏಷ್ಯಾದಲ್ಲೇ ಅತ್ಯಂತ ಹಳೆಯ ಸ್ಟಾಕ್ ಎಕ್ಸ್ಚೇಂಜ್ ಎಂಬ ಖ್ಯಾತಿಗೆ ಬಿ ಎಸ್ ಇ ಪಾತ್ರ ಆಗಿದೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಿನ ಆದಾಯವು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಸಾವಿರದ ಆರುನೂರ ಹದಿನೆಂಟು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ನಿವ್ವಳ ಲಾಭ ನಾನ್ನೂರ ಹತ್ತು ಕೋಟಿ ರೂಪಾಯಿಗೆ ವೃದ್ಧಿಸಿದೆ. ಬಿ ಎಸ್ ಇ ಬಹುತೇಕ ಸಾಲ ಮುಕ್ತ ಕಂಪನಿ ಆಗಿದೆ. ಉತ್ತಮ ಲಾಭ ಮತ್ತು ಆದಾಯವನ್ನು ಕೂಡ ಗಳಿಸ್ತಾ ಇದೆ. ಡಿವಿಡೆಂಡ್ ವಿತರಣೆ ಕೂಡ ಆರೋಗ್ಯಕರವಾಗಿದೆ. ಹಾಗಾದರೆ ಈಗ ಸುದ್ದಿಯಲ್ಲಿರುವ ಷೇರುಗಳ ಬಗ್ಗೆ ನೋಡೋಣ. ಏಪ್ರಿಲ್ ಹದಿನೇಳಕ್ಕೆ ಅಂತ್ಯವಾದ ವಾರದಲ್ಲಿ ಸೆನ್ಸೆಕ್ಸ್ ನಾಲ್ಕೂವರೆ ಪರ್ಸೆಂಟ್ ಏರಿಕೆ ಆಗಿದೆ. ಈ ನಡುವೆ ಏಳು ಪೆನ್ನಿ ಸ್ಟಾಕ್ಸ್ಗಳು ಹತ್ತರಿಂದ ಇಪ್ಪತ್ತ ನಾಲ್ಕು ಪರ್ಸೆಂಟ್ ತನಕ ಏರಿಕೆ ಆಗಿದೆ. ಪೆನ್ನಿ ಸ್ಟಾಕ್ಸ್ ಅಂದರೆ ನಿಮಗೆ ಗೊತ್ತಿದೆ, ಬಹಳ ಕಡಿಮೆ ರೇಟಲ್ಲಿ ಸಿಗುವಂಥದ್ದು, ಬಟ್ ಅಷ್ಟೇ ಮಾರ್ಕೆಟ್ ರಿಸ್ಕ್ ಕೂಡ ಇರುತ್ತೆ. ಇರಲಿ, ಇವುಗಳ ಮಾರುಕಟ್ಟೆ ಮೌಲ್ಯ ಸಾವಿರ ಕೋಟಿ ರೂಪಾಯಿಗಿಂತ ಕೆಳಗೆ ಇರುತ್ತೆ. ಷೇರಿನ ದರ ಇಪ್ಪತ್ತು ರೂಪಾಯಿಗಿಂತ ಕೆಳಗೆ ಇದೆ. ಹಾಗಾದರೆ ಮೊದಲನೇ ಕಂಪನಿ ಯಾವುದು ಅಂದರೆ ವಾರಿಮನ್ ಗ್ಲೋಬಲ್ ಎಂಟರ್ಪ್ರೈಸಸ್. ಇದರ ವೀಕ್ಲಿ ಗೇನ್ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಇತ್ತು ಅಂದರೆ ಲಾಸ್ಟ್ ವೀಕ್. ಪ್ರೀವಿಯಸ್ ಕ್ಲೋಸ್ ಎಷ್ಟಿತ್ತು ಅಂದರೆ ಹನ್ನೆರಡು ರೂಪಾಯಿ ನಲವತ್ತು ಪೈಸಾ. ಎರಡನೇ company East West Freight Carriers ಅಂತ. ಇದರ ವೀಕ್ಲಿ ಗೇನ್ ಅಂದರೆ ಹೋದ ವಾರ ಇಪ್ಪತ್ತ ಒಂದು ಪರ್ಸೆಂಟ್ ಗೇನ್ ಆಗಿತ್ತು. ಪ್ರೀವಿಯಸ್ ಕ್ಲೋಸ್ ಆರು ರೂಪಾಯಿ ಮೂವತ್ತ ಒಂಬತ್ತು ಪೈಸೆ. ಮೂರನೇ ಕಂಪನಿ ಯುವರಾಜ್ ಹೈಜಿನ್ ಪ್ರಾಡಕ್ಟ್. ಇದರ ವೀಕ್ಲಿ ಗೇನ್ ಅಂದರೆ ಹೋದ ವಾರ ಹದಿನಾರು ಪರ್ಸೆಂಟ್ ಏರಿಕೆ ಆಗಿತ್ತು. ಪ್ರೀವಿಯಸ್ ಕ್ಲೋಸ್ ರೇಟ್ ಬಂದು ಹದಿನಾಲ್ಕು ರೂಪಾಯಿ ಅರವತ್ತು ಪೈಸಾ. ನಾಲ್ಕನೇ company K C L Infra Projects. ಇದರ ಹೋದ ವಾರದ ಗೇನ್ ಎಷ್ಟಿತ್ತು ಅಂದರೆ ಹದಿನಾರು ಪರ್ಸೆಂಟ್ ಏರಿಕೆಯಾಗಿತ್ತು. ಪ್ರೀವಿಯಸ್ ಕ್ಲೋಸ್ ರೇಟ್ ಎಷ್ಟಂದರೆ ಒಂದು ರೂಪಾಯಿ ಅರವತ್ತ ಮೂರು ಪೈಸೆ. ಐದನೇ share S P S Exports. ಇದರ ವೀಕ್ಲಿ ಗೇನ್ ಅಂದರೆ ಹೋದ ವಾರ ಹದಿನಾಲ್ಕು ಪರ್ಸೆಂಟ್ ಏರಿಕೆಯಾಗಿತ್ತು. ಪ್ರೀವಿಯಸ್ ಕ್ಲೋಸ್ ಹದಿನಾಲ್ಕು ರೂಪಾಯಿ ಎಪ್ಪತ್ತ ಐದು ಪೈಸಾ. ಆರನೇ share G A C M Technologies Limited ಅಥವಾ ಡಿ we are ಅಂತ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಇದರ ವೀಕ್ಲಿ ಗೈನ್ ಬಂದು ಹದಿಮೂರು ಪರ್ಸೆಂಟ್ ಇತ್ತು ಹೋದ ವಾರ. ಪ್ರೀವಿಯಸ್ ಕ್ಲೋಸ್ ಒಂದು ರೂಪಾಯಿ ಏಳು ಪೈಸಾ. ಏಳನೇ ಷೇರು ಯಾವುದಪ್ಪ ಅಂತಂದರೆ Davanagere Sugar Company. Weekly gain ಹನ್ನೆರಡು ಪರ್ಸೆಂಟ್ ಇತ್ತು. ಪ್ರೀವಿಯಸ್ ಕ್ಲೋಸ್ ನಾಲ್ಕು ರೂಪಾಯಿ ಆರು ಪೈಸಾ ಇತ್ತು. ವೀಕ್ಷಕರೇ, ಇಂತಹ ಬಹಳ ಉಪಯುಕ್ತವಾದಂತಹ ಷೇರು ಮಾರುಕಟ್ಟೆಯ ಮಾಹಿತಿಗೋಸ್ಕರ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.